ಗಟ್ಟಿ ಮಾಡ ಗಟ್ಟಿ ಮಾತಾಡೋದು ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳೋದು ಸ್ವಲ್ಪ ಹಾರ್ಶ್ ಆಗಿ ಅಂಥದ್ದು ಬೇಕು ಹಾ ಬೇಕು ಯಾಕೆ ಅಂತ ಹೇಳ್ತೀನಿ ಕೇಳಿ ಶೂ ಹಾಕೊಂಡು ಹೋಗೋರು ಎಲ್ಲ ಮನೆ ಮುಂದೆ ನಿಂತಿರ್ತೀರಿ ಅಂತ ಇಟ್ಕೊಳ್ಳೋಣ ಗಾಳಿ ಸೇವನೆನೋ ಸ್ನೇಹಿಗೆ ಯಾರು ಆಟ ಆಡ್ತಿರೋದು ನೋಡೋಣ ಅಂತ ನಾನು ಬಂದ್ಬಿಟ್ಟೆ ಅಂತ ಇಟ್ಕೊಳ್ಳೋಣ ಮನೆ ಮುಂದೆ ನಾನು ನೀವು ನೋಡ್ತೀನಿ ನಿಮ್ಮನ್ನ ನೋಡ್ತೀನಿ ನೀವು ಬರ್ತೀರಿ ಅಯ್ಯೋ ಬಂದಿದ್ದಾರಲ್ಲ ಗುರುತು ಪರಿಸ್ಥಿತಿ ಇರೋರು ಅಂತ ಚಪ್ಲಿ ಶೂ ಏನು ಹಾಕೊಳ್ದಲ್ನ ಮನೆಯಿಂದ ಹೊರಗ್ ಬಂದ್ಬಿಡ್ತೀರಿ ಅಂತ ಇಟ್ಕೊಳ್ಳೋಣ ನಿನ್ನೆ ರಾತ್ರಿ ಯಾವನ ಅಯೋಗ್ಯ ಕುಡಿದು ಒಂದ್ ಬಾಟ್ಲ್ ಎಷ್ಟು ಹೋಗ್ಬಿಟ್ಟಿರ್ತಾನೆ ಅದರದ್ದು ಪೀಸ್ಗಳೆಲ್ಲ ಬಿದ್ದಿರುತ್ತೆ ನಿಮ್ಗೆ ಕಾಲ್ ಒಪ್ಕೊಂಡ್ ಬಿಡ್ತೀನಿ ನನ್ನ ನೋಡೋ ಬರ್ದಲ್ಲಿ ಚಪ್ಪಲಿ ಶೂ ಹಾಕೊಳ್ದಲ್ನ ಬಂದಿದ್ದು ಕಾಲ್ಗೆ ಹಾಕೊಂಡ್ಬಿಡ್ತೀನಿ ಅಯ್ಯೋ ನಾನು ಯಾವಾಗ್ಲೂ ಶೂ ಚಪ್ಪಲಿ ಹೋಗೋನು ಇವತ್ತೊಂದ್ ದಿನ ಆಗೋಗ್ಬಿಡ್ತು ನಾನು ಸದ್ಗುಣ ಸಂಪನ್ನ ಎಲೆ ಗಾಜಿನ ಚೂರೆ ಹೊರಗೆ ಬಾ ಹೊರಗೆ ಬಾ ಅಂದ್ರೆ ಬರುತ್ತಾ ಇನ್ನೊಂದ್ ಸೂಜಿ ಹಾಕ್ಬೇಕು ಬೆದಕ್ಬೇಕು ಕಿತ್ ಬಿಸಾಕ್ ಬಿಡ್ಬೇಕು ರಕ್ತ ಬರುತ್ತೆ ಮ್ಯಾಟ್ರಾಲಿಕ್ ಶೆಟ್ಲು ಎಟ್ಟು ಹೋಯ್ತು ಅಂತ ಇಟ್ಕೊಳ್ಳೋಣ ಇಟ್ ಮೇ ಟು ದಿ ಗ್ಯಾಂಗ್ರಿನ್ ಅಂಡ್ ಒನ್ ಮೇ ಲೂಸ್ ದಿ ಲೈಫ್ ಸೊ ಸ್ಪಾರ್ಕ್ ನೆಗ್ಲೆಕ್ಟೆಡ್ ಬರ್ನ್ಸ್ ದಿ ಹೌಸ್ ಅಂತ ಒಂದು ಪಟ್ಟ ಇತ್ತು ನಮ್ಗೆ ಇಂಗ್ಲಿಷ್ ನಲ್ಲಿ ಸ್ಟಿಚ್ ಇನ್ ಟೈಮ್ ಸೇಲ್ಸ್ ದಿ ನೈನ್ ಅಂತ ಇಂಗ್ಲಿಷ್ ಇಂಗ್ಲಿಷ್ ಗಾದೆ ಸ್ಟಿಚ್ ಇನ್ ಟೈಮ್ ಸೇಲ್ಸ್ ದಿ ನೈನ್ ಅಂತ ಸೊ ಈ ಸಂದರ್ಭದಲ್ಲಿ ಬಿಸಿ ಮಾಡಿದ್ದಾಗ ನಾವು ತಟ್ಟದೆ ಹೋದ್ರೆ ಟೂ ವೀಕ್ಸ್ ಇನ್ ದಿ ಮೈನ್ ದಿ ಇನ್ ದಿ ಕಾಮನ್ ಪ್ಯಾರಲೈನ್ಸ್ ಆಫ್ ದಿ ಹೈಕೋರ್ಟ್ ಇಸ್ ಟೆನ್ ಇಯರ್ಸ್ ಅಂತ ಟ್ವೆಲ್ ಅಲ್ಲಿ ಟೂ ತೌಸಂಡ್ ಲೆವೆನ್ ಅಲ್ಲಿ ಟೂ ವೀಕ್ಸ್ ಅಂತ ಅಡ್ಜೆನ್ ಆಗಿದ್ದು ಇಂಗ್ ಲಿಸ್ಟೆಡ್ ಬಿಫೋರ್ ದಿಸ್ ಕೋರ್ಟ್ ಓನ್ಲಿ ಇನ್ ಟ್ವೆಂಟಿ ತ್ರೀ ಸೆಪ್ಟೆಂಬರ್ ಆಮ್ ಐ ರಾಂಗ್ ಇನ್ ಸೇವಿಂಗ್ ಟೂ ವೀಕ್ಸ್ ಇಟ್ ಟು ಟೆನ್ ಇಯರ್ಸ್ ಸೊ ಅದು ಬಂದಾಗ ಹಿಡ್ದಾಗ ಮಾಡಿಬಿಟ್ರೆ ಆಗತ್ತೆ ಎಷ್ಟೋ ಜನ ಬೆಳಗ್ಗೆ ಬರ್ತಾ ಇದಾರೆ ಇಲ್ಲೆಲ್ಲ ಬೇಗ್ ಬೇಗ್ ತೀರ್ಮಾನ ಆಗ್ತಾ ಇದೆ ಅಂತ ತಿಳ್ಕೊಂಡು ನಮ್ದು ತಗೊಳ್ಳಿ ಎರಡ್ ಸಾವಿರದ ಆರು ಏಳು ಮೆಮೋ ತಗೊಂಡ್ ಬಂದ್ರೆ ಹೇಳ್ತಾ ಇದ್ದೀನಿ ಇವನ್ ಎಂಟು ಕೂಡ ಓಕೆ ಅಂತ ಹೇಳ್ತಾ ಇದ್ದೀನಿ ಒಂಬತ್ತು ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಬೇಡಪ್ಪಾ ಅಂತ ಹೇಳ್ತಾ ಇದೀನಿ ಅವರೆಲ್ಲ ಬೇಜಾರು ಪಟ್ಕೊಂಡು ಹೋಗ್ಬೇಕು ಏನು ಒಂಬತ್ತನೇ ಸೀದಿ ತಗೊಳಲ್ಲ ಅಂತ ಆರನೇ ಇಸವಿದೆ ಅಲ್ಲ ಐದನೇ ಇಸುವುದೇ ಮುಗಿಯಲ್ಲ ಇನ್ನು ಆರನೇ ಇಸ್ವಿದ್ ಮಾಡೋದು ನಾನು ಆಗ ಅಷ್ಟು ಮಾಡೋಣ ಹಳೆ ಜಾಗ ಬಿಟ್ಕೊಟ್ರೆ ಹೊಸಬರ್ದ್ ಜಾಗ ಆಗತ್ತೆ ನೋ ಕೇಸ್ ಬಿಕಮ್ ಏನಾಗಿದೆ ನಮ್ಮಲ್ಲಿ ಅಂದ್ರೆ ನ್ಯೂ ಕೇಸ್ ಬಿಕಮ್ಸ್ ಓಲ್ಡ್ ನಾಟ್ ಬಿಕಾಸ್ ಇಟ್ ಇಸ್ ಓಲ್ಡ್ ಕೇಸ್ ಬಿಕಾಸ್ ಆಫ್ ದಿ ಓಲ್ಡ್ ಕೇಸ್ ಇಟ್ ಬಿಕಮ್ಸ್ ಓಲ್ಡ್ ವಾಟ್ ಟು ದೇರ್ ಫೋರ್ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡೋಣ ಆಗದೆ ಇಲ್ಲ ನಾನು ಅವನೇ ಗುತ್ತಿಗೆ ತಗೊಂಡಿಲ್ಲ ಎಲ್ಲ ಆರ್ ಎಫ್ ಏ ಮಾಡ್ಕೊಡ್ತೀನಿ ಅಂತ ಅಲ್ವಾ ವಾಟ್ ಈಸ್ ಪರ್ಮಿಸಬಲ್ ವಾಟ್ ಈಸ್ ಅವೈಲಬಲ್ ವಾಟ್ ಈಸ್ ಇನ್ ಮೈ ಲಿಮಿಟ್ ವಾಟ್ ಈಸ್ ಇನ್ ಮೈ ರೀಚ್ ಐ ಕ್ಯಾನ್ ಆಲ್ವೇಸ್ ಡೂ ಮಾಡಿಸ್ಬಿಡು ಅದಾಗಲಿಲ್ಲ ಅಂದ್ರೆ ಜಜ್ಮೆಂಟ್ ಬರೆಯೋಣ ಇಟ್ಸ್ ಅ ಗುಡ್ ಜಡ್ ರಿಟರ್ನ್ ಎಸ್ ದಿನೇಶ್ ರಾವ್ ಏನಾಯ್ತಿದ್ದಮ್ಮ ಎಲ್ಲಪ್ಪ ಎಲ್ಲಪ್ಪ ಪೂರ್ತಿ ಹೆಗಡೆ ಎಲ್ಲಿ ತಹಸೀಲ್ದಾರ್ ಹ್ಮ್ ನೀವೇ ಕಳ್ಸಿಬಿಟ್ರ ಬೇಡ ಹೋಗು ಅಂತ ಒಂದು ಯಾರ ಡಿ ಸಿ ಅವು ಬಂದಿದಾರ ಇಲ್ಲಿ ಇಲ್ಲಿ ಬಂದಿದಾರಾ ಅಂದೆ ಹಂಗ ನೀವೇ ಬೆಲೆ ಕೋರ್ಟ್ ಬರಬೇಡ ಅಂತ ಹೇಳಬೇಕು ಅಲ್ ರೈಟ್ ಮೆಂಡ್ಯೂ ನೆನ್ನೆ ನೀವು ಹೇಳ್ದಂಗಿಲ್ಲ ಆ ಜಾಗ ಕಳೆಲಿಲ್ಲ ಹ್ಮ್ ತೆಕ್ಕಿ ತಕೋ ಮ್ಕೊತೆ ನಾವು ನಾಳೆ ನಾಳೆ ಸಾಕಿ ಕೊಡ್ತೀವಿ ಆಯ್ತು ಎರಡನ್ನು ಮಾರ್ಕಡಿ ಶ್ರೀ ಸ್ಪೂರ್ತಿ ಹೆಗಡೆ ಡೈರೆಕ್ಟ್ ಕೌನ್ಸಿಲ್ ಫಾರ್ ಲಂಡನ್ ಅಡ್ವೊಕೇಟ್ ಅಡಿಷನಲ್ ಅಡ್ವೊಕೇಟ್ ಅಡಿಷನಲ್ ಗವರ್ನಮೆಂಟ್ ಎಚ್ ಇ ಜಿಪಿ ಎಚ್ ಇ ಜಿಪಿ ಸಿಕ್ಸ್ ಶಾರ್ಟ್ ಅಕಮೋಡೇಶನ್ ಟು ಫರ್ನಿಶ್ ದಿ ರೆಕಾರ್ಡ್ಸ್ ಆಸ್ ಆರ್ಡರ್ಡ್ ಬೈ ದಿಸ್ ಕೋರ್ಟ್ நான கேள் அந்த நான் அருகே தர் நம் கைல ஆகல அந்த நான் தான் ಅದು ಇಲ್ವಲ್ಲ ಕನೆಕ್ಟೆಡ್ ಅನು ನಾನ್ ಪ್ರಸೆಂಟ್ ಅಂತ ತಗೊಳ್ತಾರೆ ಇಲ್ಲ ಸರಿ ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳಿ ನಾನು ತರಿಸ್ತೇನೆ ಇಲ್ಲಿ ಕೆನ ಎಲ್ಲ ಸಿಗುತ್ತೆ ನಿಮ್ಗೆ ಅದು ಹೇಳಿದ ತಾನೇ ಕತೆ ಧಾರವಾಡದ್ದು ಗೆದ್ದುಳ ಹಂಗೆ ವಾಪಸ್ ಕೊಡ್ಸಿದ್ದ ನ ಹೇಳಿದ್ನ ಇಲ್ಲೋ ಹಂಗೆ ಬರುತ್ತಲ್ಲ ನಮ್ಗೆ ಸರ್ಕಾರ ಯಾವಾಗ್ಲೂ ಅಷ್ಟೇ ಸ್ವಲ್ಪ ನಿಷ್ಕ್ರಿಯ ಗೊತ್ತಾಯ್ತಲ್ಲ ಅದಕ್ಕೆ ಅವಾಗವಾಗ ಒಂದ್ಚೂರು ಚೂರು ಹ್ಮ್ ಮಾಡ್ತಾ ಇರ್ಬೇಕು ಗೊತ್ತಾಯ್ತಲ್ಲ ಅವಾಗ್ಲೇ ಅದೇ ಎತ್ಕೊಳು ಇಲ್ಲೇ ಹೋದ್ರೆ ತೂಕಡ್ಸೋರ್ಗ ಹಾಸಿಗೆ ಹಾಸ್ ಕೊಟ್ಟಂಗೆ ಆಗತ್ತೆ ಹ್ಮ್ ಎಸ್ ಪ್ಲೀಸ್ ಏನ್ ಚಂದ್ರ ಯಾವ್ದು ಅದಾಯ್ತು ಅವ್ರು ಮಾಡಲ್ಲ ಅಂತ ಹೇಳ್ದ ನಿಮ್ ಹುಡ್ಗ ನಾನೇನ್ ಮಾಡ್ಲಿ ಪಾರ್ಟ್ ಮ್ಯಾಟರ್ ಮ್ಯಾಟ್ರ್ ಕಣಪ್ಪ ಆರ್ಗ್ಯುಮೆಂಟ್ ಮಾಡು ಅಂತ ಹೇಳ್ದೆ ಹುಡುಗ ಏ ಆಯ್ತು ಅದ್ ಏನ್ ಮಾಡಕ್ ಬರುತ್ತೆ ಅವ್ರು ಮಾಡಲ್ಲ ಅಂತ ನಾನು ಅದನ್ನ ಕೊನೆಗೆ ಅದನ್ನ ಬರ್ದೋ ಬೇಟೆ ಫೇಸ್ ಟು ಆರ್ಗ್ಯು ಅಂತ ಹೆಸರು ಹೆಸರ್ಬೇಕು ஆல்ய்டி டூ நேரம் டெஸ்மிஸ் பண்ணி மத அட் ரிஸ்ட் ஆஃப் எம்ச்சூட் ரிஸ்ட் மண் நைன் ஆய் ஏன் ஒன்னாகல ஓல்டு மெது இப்பூர் நான் டெஸ்மஸ் நீங்கள் பேஜார் மாத சாயிர ஆறு ஏழு எட்டு ஹோதிர எங்காக वि मस्ट इनिस्टंट अँड डेट इट डन अदर्वैस इट विलट डिस फार ना प्रसिक्यूशन वैयक्तिक इष्ट इल वैयक्तिक इष्ट इतर येस प्लिज